ಚಂದ್ರು, ಬೀಗರೆಲ್ಲ ಊಟ ಮಾಡ್ಕೊಂಡು ಹೋದರು. ಇವಾಗ ನಮ್ಮೂರಿನ ಜನರನ್ನು ಕರೆದು ಊಟ ಮಾಡಿಸಪ್ಪ. ಶಂಕರ, ನೀನು ಹೋಗು, ಮನೆಗೆ ಹೊರಟೋಗ್ಬಿಟ್ಟಿಯ. ಇನ್ನೇನು ಎಲ್ಲ ಮುಗೀತು ಅಂತ. ಇನ್ನೂ ಸ್ವಲ್ಪ ಜನ ಇದ್ದಾರೆ, ಎಲ್ಲನೂ ಕೂರಿಸಿ ಊಟ ಮಾಡಿಸಿ ಕಳಿಸಿ.
ಸರಿ ದೊಡಪ್ಪ.
ಸಾಕೆ, ನೀನು ಬೆಳಗ್ಗಿಂದ ಓಡಾಡಿ ಸಾಕಾಗಿದ್ದೀರಾ, ಹೋಗಿ ಎಲ್ಲ ಊಟ ಮಾಡ್ಕೊಳ್ಳಿ ಹೋಗಿ. ಹೋಗಿ ರುಕು, ನೀನು ಬೇಗ ಊಟ ಮಾಡಿಕೊಂಡು ಇನ್ಯಾರಾದರೂ ಇದ್ದರೆ ಕರೆದು ಊಟ ಮಾಡಿಸಿ ಕಳಿಸು ಹೋಗು.
ಆಯ್ತು ರೀ, ನೀವು ಬನ್ನಿ, ಎಲ್ಲ ಜೊತೆ ಕೂತ್ಕೊ ಊಟ ಮಾಡ್ಕೊಬಿಡೋಣ. ಆಮೇಲೆ ಎಲ್ಲನೂ ಕರೆದು ಊಟಕ್ಕೆ ಹಾಕಿದ್ರಾಯ್ತು.
ಏ ಇಲ್ಲ ರುಕು, ಎಲ್ಲರೂ ಊಟ ಮಾಡಿದ್ಮೇಲೆ ಆಮೇಲೆ ನಾನು ಮಾಡ್ತೇನೆ. ಬಂದವರು ಹೋದೋರ ಸ್ವಲ್ಪ ನೋಡ್ಕೊಳ್ಳೋದು ಬೇಡವೇ? ಆಮೇಲೆ ಬೇಜಾರು ಮಾಡ್ಕೊಂಡು ಮದುವೆಗೆ ಬರದೆ ಹೋದರೆ ಅದು ಕಷ್ಟನೇ. ನೀವು ಊಟ ಮಾಡ್ಕೊಂಡು ಇನ್ಯಾರನ್ನು ಕರೆದಿಲ್ಲ, ಕರೆದು ಊಟ ಮಾಡಿಸಿ ಕಳಿಸಿ ರುಕ್ಕು. ಇನ್ನು ಮಿಕ್ಕಿದ ಕೆಲಸನ ಚಂದ್ರನು ಶಂಕರನು ಮಾಡ್ಕೋತಾರೆ. ನಾನು ಇನ್ನು ಸ್ವಲ್ಪ ಜನ ಕರಿಬೇಕು, ಕರೆದು ಊಟ ಮಾಡಿಸ್ತೇನೆ. ಗೌರಮ್ಮ, ನೀನೇನು ಕೆಲಸ ಮಾಡಬೇಡ, ಬಂದವರು ಹೋದವ್ರನ್ನ ಗಮನಿಸು ಅಷ್ಟೇ.
ಸರಿಯಪ್ಪ. ಬನ್ನಿ ಅತ್ತಿಗೆ, ಇನ್ನೂ ತುಂಬ ಕೆಲಸ ಇದೆ, ಮಾಡೋಣ. ಗೌರಿ, ನಡೆಯೇ ಒಳಗಡೆ ಹೋಗೋಣ. ಅತ್ತೆ ಬನ್ನಿ ಕೂತ್ಕೊಳ್ಳೋಣ. ಬಾರವ ಗೌರಿ, ಕೂತ್ಕೊ ಮಾತಾಡೋಣ. ಶೋಪ್ಪ, ಓಡಾಡಿ ಓಡಾಡಿ ಕಾಲೆಲ್ಲ ನೋವು ಬಂದ್ಬಿಡ್ತೆ ಸಾಕೆ. ನನಗೂ ಕಾಲು ನೋವು ಬಂದ್ಬಿಡ್ತು ಓಡಾಡಿ ಓಡಾಡಿ. ಎಷ್ಟೊತ್ತಿಗೆ ಕಾಲು ಚಾಚ್ಕೊಂಡು ಕೂತ್ಕೋತೀನಪ್ಪ ಅನ್ನೋಗಾಗೋಯ್ತು ಅತ್ತಿಗೆ. ಶಾಸ್ತ್ರ ಮಾಡಿದ್ದಕ್ಕೆ ಇಷ್ಟು ಸುಸ್ತಾದ್ವಿ, ಓಡಾಡಿ ಓಡಾಡಿ ಕಾಲು ನೋವು ಬಂತು ಅಂತ. ಇನ್ನು ಮದುವೆ ಮಾಡ್ಬೇಕಾದ್ರೆ ಒಂದು ತಿಂಗಳು ಅಂತಲೇ ಓಡಾಡಬೇಕು, ಇನ್ನೆಷ್ಟು ಸುಸ್ತಾಗುತ್ತೋ ಏನೋ. ಹ್ಞೂ ಅತ್ತಿಗೆ, ಮದುವೆ ಅಂದರೆ ಸುಮ್ಮನೆನಾ? ಒಂದು ತಿಂಗಳು ಅಂತಲೇ ಓಡಾಡಬೇಕು, ಬಂಧು ಬಳಗನೆಲ್ಲ ಕರಿಬೇಕು, ನೆಂಟರಿಷ್ಟರನ್ನೆಲ್ಲ ಕರಿಬೇಕು, ಅಕ್ಕಪಕ್ಕದವ್ರು ಕರಿಬೇಕು, ಆ ಶಾಸ್ತ್ರ ಈ ಶಾಸ್ತ್ರ ಅಂದ್ಕೊಂಡು ಓಡಾಡಬೇಕು. ಯಾವಾಗಂತೂ ಸಾಕಾಗ್ಬಿಡುತ್ತೆ ಅಪ್ಪ. ಹ್ಞೂ ಸಾಕಿ, ಮದುವೆಗೆ ಒಂದು ತಿಂಗಳು ಅಂತಲೇ ಓಡಾಡಬೇಕು, ಜವಳಿ ತೆಗಿಬೇಕು, ಮತ್ತು ಗೌರಿಗೆ ಒಡವೆಗಳು ಬೇರೆ ಮಾಡಿಸಿಲ್ಲ, ಅವಳು ಒಪ್ಪಿದ್ದು ಒಡವೆ ಎಲ್ಲ ತಕ್ಕೊಡ್ಬೇಕು, ಸೀರೆ ತಕ್ಕೊಡ್ಬೇಕು ಅವಳಿಗೆ. ಇಲ್ಲಿ ತನಕ ಅವಳು ಪಾಪ ಏನೂ ಬಾಯ್ಬಿಟ್ಟು ಕೇಳಿಲ್ಲ, ತಕ್ಕೊಟ್ಟಿದ್ದಕ್ಕೆ ಹ್ಞೂ ಅಂತ ಒಪ್ಕೊಂಡಿದ್ದಾಳೆ. ಇವಾಗಲಾದ್ರೂ ಅವಳು ಇಷ್ಟಪಟ್ಟಿದ್ದೆಲ್ಲ ತಕ್ಕೊಡ್ಬೇಕು. ಹ್ಞೂ ಅತ್ತಿಗೆ, ನಮ್ಮ ಗೌರಿ ಮದುವೆ ಮಾಡ್ಕೊಳ್ಳೋಕ್ಕೆ ರಾಜು ಪುಣ್ಯ ಮಾಡಿರಬೇಕು. ಚಿಂದಂಥ ಹುಡುಗಿ ನಮ್ಮ ಗೌರಿ, ಏನು ತಕ್ಕೊಟ್ರೂ ಒಪ್ಕೋತಾಳೆ. ಗೌರಿ, ನೀನು ಇಷ್ಟಪಟ್ಟಿದ್ದ ಒಡವೆ ಹೇಳಮ್ಮ, ನಿಂಗೆ ಯಾವ ಓಲೆ ಬೇಕು ತಕ್ಕೊಡ್ತೇನೆ. ಅಮ್ಮ, ನನಗೇನು ಬೇಡಿ, ಅದು ತೆಗಿಬೇಕು ಇದು ತೆಗಿಬೇಕು ಆ ಒಡವೆ ಮಾಡಿಸ್ಬೇಕು ಅಂತ ನೀವು ಸಾಲ ಹೊತ್ಕೋಬೇಡಿ, ತೀರ್ಸೋರು ಯಾರಿಲ್ಲ, ಅಪ್ಪನಿಗೆ ಭಾರ ಆಗಿಬಿಡುತ್ತೆ. ನನ್ನ ಇದ್ದಂಗೆ ಮದುವೆ ಮಾಡಿ ಕಳಿಸಿ ಅಮ್ಮ, ನಾನು ಏನೂ ನಿರೀಕ್ಷೆ ಮಾಡೋದಿಲ್ಲ.
ನೀನು ಏನು ನಿರೀಕ್ಷೆ ಮಾಡಲ್ವೇ, ನನಗೆ ಗೊತ್ತು. ಏನೂ ಕೇಳೋದಿಲ್ಲ ನನಗೆ ಅದೇ ಕೊಡಿ ಇದೇ ತಗೊಡಿ ಅಂತ. ಹಾಗಂತ ನಿನ್ನ ಹಾಗೆ ಕಳಿಸೋಕ್ಕಾಗುತ್ತೆ? ಒಂದು ಒಡವೆ ಮಾಡ್ಸೋದು ಬೇಡವೇ ಹೇಳು? ಸಾಲ ಮಾಡದೆ ಹೇಗೆ ಮದುವೆ ಮಾಡೋಕ್ಕಾಗುತ್ತೆ ಹೇಳೆ? ಆದರೆ ಆಗುತ್ತೆ, ಅದ್ರ ಜೊತೆ ಇನ್ನೊಂದಷ್ಟು ಸಾಲ ಆಗುತ್ತೆ ಅಷ್ಟೇ ನಿನಗೆ ಒಡವೆ ಮಾಡಿಸ್ಬೇಕು ಅಂದರೆ. ಸಾಲ ಮಾಡದೆ ಏನು ಮಾಡೋಕ್ಕಾಗುತ್ತೆ? ಆದ್ರೆ ಆಗುತ್ತೆ ಬಿಡು, ನಾವು ತೀರಿಸ್ಕೋತೀವಿ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಒಂದು ಗದ್ದೆ ಇಲ್ವಾ, ಅದನ್ನು ಬೋಗ್ಯಕ್ಕೆ ಹಾಕ್ತೀವಿ. ಬರೋ ವರ್ಷ ಅದನ್ನು ಬಿಡಿಸ್ಕೊಂಡ್ರೆ ಆಯಿತು. ಚಂದ್ರದು ಇದೊಂದು ವರ್ಷ ಓದಿ ಮುಗಿಯುತ್ತೆ, ಆಮೇಲೆ ಅವನು ಅಪ್ಪನ ಜೊತೆ ಸೇರಿಕೊಂಡು ಕೆಲ್ಸಕ್ಕೆ ಹೋಗ್ತಾನೆ. ಇಬ್ಬರು ಸೇರಿಕೊಂಡು ಸಾಲ ತೀರಿಸ್ತಾರೆ. ನೀನು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡ ಗೌರಿ, ನೀನು ಚೆನ್ನಾಗಿ ಬದುಕೋದು ಕಲಿ. ಅದು ಹೇಗಮ್ಮ ನನ್ನ ಮದುವೆಗೆ ಸಾಲ ಮಾಡಿಬಿಟ್ಟು ಅಪ್ಪ ಇರೋ ತನಕ ಸಾಲ ಸಾಲ ಅಂದರೆ ನಾನು ಹೇಗೆ ಖುಷಿಯಾಗಿರೋಕ್ಕಾಗುತ್ತೆ ಹೇಳು? ಅಪ್ಪನಿಗೆ ನನ್ನಿಂದ ಸಾಲ ಆಯ್ತೇನೋ ಅನ್ನೋ ಯೋಚನೆ ನನ್ನ ತಲೆಯಲ್ಲೇ ಇರುತ್ತಲ್ಲಮ್ಮ. ಆ ಥರ ಏನೂ ಅನ್ಕೋಬೇಡ್ವೆ. ನಮ್ಮ ಹತ್ರ ಏನೂ ಇಲ್ವಾ ಹೇಳು? ಗದ್ದೆ ಇಲ್ವಾ? ಗದ್ದೆನ ಮಾರ್ಬಿಟ್ಟು ನಿನ್ನ ಮದುವೆ ಮಾಡ್ತೀವಿಯಪ್ಪ. ನೀನು ಯಾಕೆ ಇವಾಗಿಂದ ಅದ್ರ ಬಗ್ಗೆ ಯೋಚನೆ ಮಾಡ್ತೀಯಾ? ನೀನು ಅದನ್ನು ತಲೆಯಿಂದ ತೆಗ್ದಕ್ಕೂ ಮೊದಲು ನೀನು ಚೆನ್ನಾಗಿ ಬದುಕೋದು ಕಲಿ, ಖುಷಿಯಾಗಿರು. ಆಗಲ್ಲಮ್ಮ, ಸಾಲ ಹೊತ್ಕೊಂಡು ಅಪ್ಪ ನನ್ನ ಮದುವೆ ಮಾಡಬೇಕಾಗುತ್ತಲ್ಲ ಅಂತ ಅಷ್ಟೇ ಬೇಜಾರು. ನಾನು ನೋಡಿದ್ರೆ ಯಾವ ಕೆಲಸಕ್ಕೂ ಹೋಗಿ ದುಡಿಲಿಲ್ಲ. ದುಡ್ದಿದ್ರೆ ನಾನು ಒಂದಷ್ಟು ಸಹಾಯ ಮಾಡ್ಬೋದಾಗಿತ್ತೇನೋ. ಬಿಡು ಗೌರಿ, ನೀನೇನು ಸಂಪಾದನೆ ಮಾಡ್ತೀಯ? ಅಪ್ಪನೂ ಚಂದ್ರನೂ ಇದ್ದಾರಲ್ಲ, ಹೇಗೋ ಮಾಡ್ತಾರೆ. ನೀನು ಇವಾಗ ಅದ್ರ ಬಗ್ಗೆ ಬಿಟ್ಟು ನಿನ್ನ ಮದುವೆಗೆ ಏನೇನು ಬೇಕೋ ಅದನ್ನೆಲ್ಲ ಒಂದು ಚೀಟಿಲಿ ಬರೆದಿಟ್ಕೊ.